ಸೊ ಯಾವಾಗ ಯಾವಾಗ ಗೊತ್ತಾಯಿತು ನಿಮಗೆ, ಯಾವಾಗ ಎನ್ಲೈಟ್ಮೆಂಟ್ ಆಯಿತು that I can write, ನಾನು ಲಿರಿಸಿಸ್ಟ್ ಆಗ್ಬೋದು ಅನ್ನುವಂಥ ಪ್ರತಿಭೆ ಆಚೆ ಬಂದದ್ದು ಯಾವಾಗ?
ಎಸ್, ಅಂದರೆ ನನಗೆ ಸೆನ್ಸ್ ಆಗಿದ್ದು ಈಗ ಆಪ್ರೇಷನ್ ಅಲ್ಮೇಲಮ್ಮ ಹೇಳಿದ್ನಲ್ಲ, ಒಂದು 6 months ಬರೆದ್ವಿ ಅದನ್ನು ಅಂತ. ಸೊ ಅದಾಗಿ ಒಂದು ಡ್ರಾಫ್ಟ್ ಸ್ಕ್ರೀನ್ ಪ್ಲೇ ಫೈನಲ್ ಆದಮೇಲೆ ಇಡೀ ಟೀಮ್ ನನ್ನ ಸುತ್ತ ಕೂತಿತ್ತು, ಒಂದು 13ರಿಂದ 15 ಜನ. I narrated the script for about 2 hours. Yes, so ಅದಾಗಿ ಅಲ್ಲಿ ಕೂತವ್ರಿಗೆಲ್ರಿಗೂ ಅದು ಇಷ್ಟ ಆಗಿ ಅವತ್ತೊಂದು ಫೀಡ್ಬ್ಯಾಕ್ ಬಂತು ನನಗೆ, ಚೆನ್ನಾಗಿ ಬರೆದಿದ್ದೀರಾ, ತುಂಬ ಇಷ್ಟ ಆಯಿತು ಸ್ಕ್ರೀನ್ ಪ್ಲೇ ಅಥವಾ ಡೈಲಾಗ್ ಅನ್ನೋದು. ಸೊ ಅವತ್ತು ನನಗೆ ಯಾಕಂದರೆ ಅಲ್ಲಿವರೆಗೂ ನಂಗೆ ಸ್ಕ್ರೀನ್ ಪ್ಲೇ ಅಂದರೆ ಹೆಂಗಿರುತ್ತೆ ಅಂತಲೇ ಗೊತ್ತಿರಲಿಲ್ಲ. So I was very new to it. So that was the day I clearly remember where I realised that okay, I can write ಅನ್ನೋದು.
ಸೊ ಅದಾದ ನಂತರ ಕನ್ನಡ ಚಿತ್ರರಂಗದಲ್ಲಿ ತಮ್ಮ ಜರ್ನಿ ಸಾಗ್ತಾ ಹೋಯಿತು.
ಎಸ್, ಅದಾಗಿ ಅದೇ ಆಪ್ರೇಷನ್ ಅಲಮೇಲಮ್ಮ, ಮಾಯಾ ಬಜಾರ್, ಅಳಿದು ಉಳಿದವರು, ಮಾಯಾ ಬಜಾರ್, ಗರುಡ ಗಮನ ವೃಷಭವಾಹನದಲ್ಲಿ ಒಂದು ಲಿರಿಕ್ ಹಾಡು ಬರೆದಿದ್ದೀನಿ. ಅದಾಗಿ cutting shop ಅಂತ ಒಂದು ಸಿನಿಮಾ ನಾನು ಡೈರೆಕ್ಷನ್ ಮಾಡಿದ್ದೀನಿ. ಬಟ್ ಅದು ಅಮಿಡ್ಸ್ಟ್ ಕೋವಿಡ್ ಆಗಿದ್ದರಿಂದ ಅದು ನಾವು ಅಂದ್ಕೊಂಡಂಗೆ ಎಕ್ಸಿಕ್ಯೂಟ್ ಆಗಿಲ್ಲ. ಸೊ ಅದಾಗಿ ಯುದ್ಧಕಾಂಡ.
ಯುದ್ಧಕಾಂಡ, ಓಕೆ. ಸೊ ಈ ಡೈರೆಕ್ಷನ್ ಅನ್ನೋದಕ್ಕೆ ಯಾರಾದರೂ ಸ್ಫೂರ್ತಿ ಇದ್ದಾರಾ ತಮಗೆ?
ಅಲ್ಲ, first and foremost Suni sir, ಯಾಕಂದರೆ ಕಲ್ತಿದ್ದೇ ಅವರಿಂದ. ಸೊ ಆಬ್ವಿಯಸ್ಲಿ ಅವರು ಸೆಟ್ಟಲ್ಲಿ ಹೇಗೆ ಸ್ಕ್ರಿಪ್ಟ್ ಬರೀ ಬರೆದಿದ್ದೊಂದಿರುತ್ತೆ, ಅದು ತೆರೆ ಮೇಲೆ ಬರೋವಾಗ ತುಂಬ ವಿಷಯಗಳು ಚೇಂಜ್ ಆಗುತ್ತೆ ಅಥವಾ ಮಾಡಿಫೈ ಆಗುತ್ತೆ. ಸೊ ಅದನ್ನು ಮಾಡೋದೆಲ್ಲ ಒಬ್ಬ ಡೈರೆಕ್ಟ್ರೇ. ಸೊ ಸ್ಕ್ರಿಪ್ಟಲ್ಲಿ ಇದ್ದಿದ್ದನ್ನೇ ಹೇಗೆ ಸ್ಕ್ರೀನ್ ಮೇಲೆ ತರೋದು ಅನ್ನೋದು ನಾನು ಅಬ್ಸರ್ವ್ ಮಾಡಿದ್ದು ಫಸ್ಟ್ ಅವ್ರ ಸೆಟ್ಟಿಂದ. ಆಮೇಲೆ ನಾನು ಯಾರ್ಯಾರ ಜೊತೆ ಎಲ್ಲ ಕೆಲಸ ಮಾಡಿದ್ದೀನಿ ಅವರಿಂದ ಎಲ್ಲ ಕಲ್ತಿದ್ದೀನಿ. Arvind Shastri is an amazing director, Radhakrishna is an amazing director. So ಇವರಿಂದ ಎಲ್ಲ ಕಲ್ತಿದ್ದೀನಿ. ಆ್ಯಂಡ್ ಚಿಕ್ಕ ವಯಸ್ಸಿಂದ ನಮ್ಮ ತಂದೆ ತುಂಬ ಸಿನಿಮಾ ಲವರ್. ಸೊ ವಾರಕ್ಕೊಂದು ಸಿನಿಮಾ ಗ್ಯಾರಂಟಿ ನಾವು ಚಿಕ್ಕವರಿರುವಾಗ. ನಾನು, ನಮ್ಮಪ್ಪ, ನನ್ನ ತಮ್ಮ. ಅಮ್ಮ ಬರ್ತಿರ್ಲಿಲ್ಲ, ಅಮ್ಮ ಕಡಿಮೆ, ಬಟ್ ನಾವು 3 ಜನ ವಾರಕ್ಕೊಂದು ಸಿನಿಮಾ ಗ್ಯಾರಂಟಿ ನೋಡ್ತಿದ್ವಿ. ಸೊ ಚಿಕ್ಕ ವಯಸ್ಸಿಂದ ಸಿನಿಮಾ ಬಗ್ಗೆ ಇದಿತ್ತು, ಆಸಕ್ತಿ ಇತ್ತು. ಬಟ್ ಸ್ಟಡೀಸ್ ಕಡೆ ಜಾಸ್ತಿ ಇತ್ತು. ಸೊ ಆಫ್ಟರ್ ಡಿಗ್ರಿ ಈ ಕಡೆ ಇದಾಯಿತು, ಸ್ಟಡೀಸ್ ಕಡೆ ಕಡಿಮೆ ಆಗೋಯ್ತು. ಸೊ ಆ ರೀತಿ that was the day I realised.
Okay, so Yuddhakanda ಬಗ್ಗೆನೇ ಮಾತಾಡ್ತಿದ್ವಿ. ಯುದ್ಧಕಾಂಡ 2 ಬಹಳ ಅಂದರೆ ಬಹಳ ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ.
Yes, ಹೌದು
ಸೊ ನೋಡಿದವರೆಲ್ಲ ಕಣ್ಣೀರು ಹಾಕೊಂಡು ಹೋಗ್ತಾ ಇದ್ದಾರೆ. ಆ್ಯಂಡ್ ಆಲ್ಸೋ ಒಂದು ರೀಸೆಂಟ್ ಇನ್ಸಿಡೆಂಟ್ ನೋಡಿದೆ.
ಹೌದು
ಸೊ ಅಜಯ್ ರಾವ್ ಸರ್ ಕಾಲೆಲ್ಲ ಹಿಡಿದ್ರಂತೆ.
ಹೌದು ಹೌದು
ಸೊ ಆ ಒಂದು it's a very sensible topic to be very precised.
ಹೌದು ಹೌದು.
So ಆ ಟಾಪಿಕ್ ಹೇಗೆ ತಮಗೆ ಮಾಡಬೇಕು ಒಂದು ಚಿತ್ರ ಅನ್ನುವಂಥ ಐಡಿಯಾ ಬಂತು ಹೇಗೆ?
ಸೊ ಯೂಜ್ವಲಿ ನಾನು ಕರೆಂಟ್ ಅಫೇರ್ಸ್ನ ತುಂಬ ಫಾಲೋ ಮಾಡ್ತಾ ಇರ್ತೀನಿ. So I was reading many cases, ನನಗೆ ಆಫ್ಟರ್ my previous film ಒಂದು ಸೀರಿಯಸ್ ಸಬ್ಜೆಕ್ಟ್ ಮಾಡಬೇಕು ಅಂತ ಒಂದು ತಲೆಯಲ್ಲಿತ್ತು, ಬಟ್ ಏನು ಅಂತ ಗೊತ್ತಿರಲಿಲ್ಲ. So I was following all the news and updates. So ಅದರಲ್ಲಿ ಹಳೆಯ ಕೇಸ್ಗಳಿಂದನೂ ಹಿಡಿದು ಓದ್ತಾ ಇದ್ದೆ. ಸೊ ಅದರಲ್ಲಿ ನನಗೆ ಕೆಲವೊಂದು ಕೇಸ್ಗಳು ಕಣ್ಣಿಗೆ ಬಿತ್ತು. For example Nirbhaya case, Unnao rape case ಆಗಿರ್ಬೋದು. ಅದೆಲ್ಲ ಅದೇನಾಗಿದೆ ಅಂದರೆ, ಆ ಕೇಸ್ ಏನಾಗಿದೆ ಅನ್ನೋದು ನಮಗೆ ಗೊತ್ತಾಗಿದೆ, ಜಡ್ಜ್ಮೆಂಟ್ ಏನು ಬಂದಿದೆ ಅನ್ನೋದು ನಮಗೆ ಗೊತ್ತಿದೆ. ಬಟ್ ಈ ಕೇಸ್ಗೂ ಜಡ್ಜ್ಮೆಂಟ್ಗೂ ಒಂದು 7 ಇಯರ್ಸ್ ಗ್ಯಾಪ್ ಇದೆ. ಸೊ ಜನ ಆಗಲಿ ಮೀಡಿಯಾ ಆಗಲಿ ಎಲ್ಲರೂ ಏನಾಗಿದೆ, ಏನು ಜಡ್ಜ್ಮೆಂಟ್ ಬಂತು ಅಂತ ಮಾತ್ರ ನೋಡ್ತಾರೆ. ಬಟ್ ಇನ್ ಬಿಟ್ವೀನ್ ಆ 7 ಇಯರ್ಸ್ ಆ ಕುಟುಂಬದ ಮನಸ್ಥಿತಿ ಏನು, ಅವರು ಊಟ ಮಾಡಿದಾರಾ, ಮಲಗ್ತಿದ್ದಾರಾ, ಯಾರೂ ಕೇಳೋರಿಲ್ಲ. ಸೊ what was ಅದನ್ನು ಡೀಲ್ ಮಾಡೋರು ಯಾರು ಅನ್ನೋ ಪ್ರಶ್ನೆ ಬಂದಾಗ I thought ನನ್ನ ಕಥೆ ಇದ್ರ ಸುತ್ತ ಇರಬೇಕು. ಅಂದರೆ ನ್ಯಾಯ ಸಿಗೋದು ತಡ ಆಗಿಬಿಟ್ರೆ ಸಿಗೋ ನ್ಯಾಯಕ್ಕೆ ಬೆಲೆ ಇರಲ್ಲ. Justice delayed is justice denied ಅಂತ ಹೇಳ್ತಾರಲ್ಲ. ಸೊ ಫಸ್ಟ್ ನನ್ನ ಸಿನಿಮಾಗೆ ಥೀಮ್ ಸಿಕ್ಕಿದ್ದು ಅಲ್ಲಿ. ಸೊ ಯಾಕಂದರೆ ಇವಾಗ ನೋಡಿ, ನಮಗೇನಾದರೂ ಒಂದು ಕೇಸ್ ಆಗುತ್ತೆ ಅಂದ್ರೂ ನಮ್ಮ ಸಿನಿಮಾದಲ್ಲೂ ಆ ಡೈಲಾಗ್ ಬರುತ್ತೆ, ಕೋರ್ಟಲ್ಲಿ ಸಿಗ್ತೀನಿ ಸಿಗ್ತೀನಿ ಅಂತಾರೆ, ಬಟ್ ಕೋರ್ಟ್ಗೆ ಯಾರೂ ಬರೋಕ್ಕೆ ಹೋಗಲ್ಲ. ಯಾಕಂದರೆ ಅವ್ರಿಗೂ ಗೊತ್ತು, ಒಂದು ಸಲ ಕೋರ್ಟಿಗೆ ಬಂದರೆ ಜೀವನದ 10-20 ವರ್ಷ ಕಳೆದೋಗುತ್ತೆ ಅಂತ. But that is very sad fate of our justice system. So ಇವಾಗ ನನ್ನ ಮೇಲೇ ಯಾರೋ ಏನೋ ಡಿಫೇಮ್ ಮಾಡಿದ್ರು ಅಂದ್ಕೊಳ್ಳಿ, ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ನನ್ನನ್ನೇನೋ ಏನೋ ಅವಮಾನ, ಒಂದು ಎಕ್ಸಾಂಪಲ್ ಅಷ್ಟೇ, ಅವಮಾನ ಮಾಡಿದ್ದಾರೆ ಅಂತ ತಿಳ್ಕೊಳ್ಳಿ. ಸೊ ಅವ್ರ ಮೇಲೆ ನಾನು ಡಿಫೇಮೇಷನ್ ಕೇಸ್ ಹಾಕಿದ್ರೆ ಅದು ನಮ್ಮ ದೇಶದಲ್ಲಿ 2 ವರ್ಷ ನಡೆಯುತ್ತೆ, ಅಷ್ಟರೊಳಗೆ ಆಲ್ರೆಡಿ ಡಿಫೇಮ್ ಆಗೋಗುತ್ತೆ ಪೂರ್ತಿ. So what is the use? So that was the trigger point or the theme of Yuddhakanda. So ಅಲ್ಲಿಂದ ಈಗ ಕಥೆ ಏನು ಅಂತ ಬಂದರೆ, ಸೊ ಈ ಥೀಮ್ನ ಕರೆಕ್ಟಾಗಿ ಜನರಿಗೆ ದಾಟಿಸ್ಬೇಕು ಅಂದರೆ I have to pick up a sensible subject which touches everyone. So obviously it should be about a woman. So it is about a woman, it is about woman and her child. That is the central character. ಎಲ್ಲ ಕಥೆ ಅದ್ರ ಸುತ್ತ ನಡೆಯುತ್ತೆ. ಸೊ ಈಗ ಅರ್ಚನಾ ಜೋಯಿಸ್ ಅವ್ರು ಏನು ಪ್ಲೇ ಮಾಡಿದ್ದಾರೆ, that is the central character of the film. So ಅದನ್ನ ಇಟ್ಕೊಂಡು ಸುತ್ತ ಕತೆ ಹೆಣಿತಾ ಹೋದಾಗ ಯುದ್ಧಕಾಂಡ ರೆಡಿ ಆಯಿತು.
ಸೊ ಹೇಗಿತ್ತು approach to Ajay Rao?
Yeah, very nice. Actually ನಾನು ಆ ಕಥೆ ಬರೆದ ಮೇಲೆ ಸ್ಕ್ರೀನ್ ಪ್ಲೇಲಿ ಹೀರೋಯಿಕ್ ಫ್ಯಾಕ್ಟರ್ಸ್ ಅಂತ ಯಾವುದೂ ಇರಲಿಲ್ಲ. ಅಂದರೆ ಹೀರೋಗೆ ಎಂಟ್ರಿ ಇಲ್ಲ, ಎಸ್ಟಾಬ್ಲಿಷ್ಮೆಂಟ್ ಸಾಂಗ್ ಇಲ್ಲ, the so called build up ಇಲ್ಲ, ಅದೆಲ್ಲ ಇರಬಾರ್ದು ಅಂತ ಏನಿಲ್ಲ, ಬಟ್ ಈ ಕಥೆಗೆ ಬೇಡ ಅಂತ ಹಂಗೆ ಬರೆದಿದ್ದೆ ನಾನು ಅಷ್ಟೇ. ಸೊ ಒಂದು ಯಾವುದೋ ಒಂದು ಪ್ರೊಡ್ಯೂಸರ್ಗೆ ಪ್ರೀವಿಯಸ್ ಟು ಅಜಯ್ ಸರ್ ನಾನು ನೆರೇಟ್ ಮಾಡಿದಾಗ ಅವ್ರು ಹೇಳಿದರು, ಏನು ಸರ್ ಬರೀ ಕಥೆನೇ ಇದೆಯಲ್ಲ ಇದರಲ್ಲಿ ಅಂತ.
Okay.
ಸೊ ಕತೆ ಬಿಟ್ಟು ಇನ್ನೇನಿರಬೇಕು ನಂಗೆ ಗೊತ್ತಾಗಿಲ್ಲ. ಸೊ ಅವತ್ತಿಂದ ಸ್ವಲ್ಪ ನಾನು ಕನ್ಫ್ಯೂಸ್ ಆಗಿಬಿಟ್ಟು ನಿಲ್ಲಿಸ್ಬಿಟ್ಟಿದ್ದೆ ಯಾರಿಗೂ ಕತೆ ಹೇಳೋದನ್ನು. ಮೋಸ್ಟ್ಲಿ ಇದು ಆಗಲ್ಲ ಇದು ಅಂದ್ಬಿಟ್ಟು ಸ್ಕ್ರಿಪ್ಟ್ನ ಸೈಡ್ಗೆ ಇಟ್ಟಿದ್ದೆ. ಬಟ್ ಆಮೇಲೆ ಪರಮೇಶ್ ಸರ್ ಅಂತ ಅಜಯ್ ಸರ್ ಫ್ರೆಂಡು, ನನಗೂ ಫ್ರೆಂಡ್, ಕಾಮನ್ ಫ್ರೆಂಡ್. ಸೊ ಅವರು ಒಂದಿನ ಬಂದು ಕತೆ ನೆರೇಟ್ ಮಾಡಿ ಅಂತ ಹೇಳಿದ್ರು. ಸೊ ಅದಾಗಿ ಅವತ್ತು ಈವ್ನಿಂಗ್ ಅಜಯ್ ಸರ್ಗೆ ನಾನು ಕತೆ ನೆರೇಟ್ ಮಾಡಿದೆ. So I was very neutral, ಒಪ್ಪಲ್ವೇನೋ ಗೊತ್ತಿಲ್ಲ ಅಂದರೆ ಸ್ಕ್ರೀನ್ ಪ್ಲೇ ನಾನು ಅಂದರೆ ಸ್ಕ್ರಿಪ್ಟ್ ರೈಟಿಂಗ್ ಆಗಿತ್ತು, ಒಂದು ಡ್ರಾಫ್ಟ್ ಆಗಿತ್ತು. ಸೊ ಅದು ಅವ್ರಿಗೇನು ಇಷ್ಟ ಆಗಬೇಕು ಅಂತೇನಿಲ್ವಲ್ಲ, ಸೊ ಇಷ್ಟ ಆಗಲ್ವೇನೋ ಗೊತ್ತಿಲ್ಲ, ನಾನು ವೆರಿ ನ್ಯೂಟ್ರಲ್ ಆಗಿದ್ದೆ. ನಾನು ಅಂದ್ಕೊಂಡು ಹೋಗ್ತೀನಿ, ಕತೆ ಹೇಳ್ತೀನಿ, ರಿಜೆಕ್ಟ್ ಆಗುತ್ತೆ, ವಾಪಸ್ ಮನೆಗೆ ಬರ್ತೀನಿ, ಅಷ್ಟು ನ್ಯೂಟ್ರಲ್ ಆಗೇ ಹೋಗಿದ್ದು ನಾನು ಆ್ಯಕ್ಚುಲಿ. ಸೊ ಬಟ್ ನೆರೇಷನ್ ಎಲ್ಲ ಆದಮೇಲೆ ವಿದಿನ್ 5 minutes Ajay sir ನೀವು ನಾ ಮಾಡ್ತೀನಿ ಅಂತ ಒಪ್ಕೊಂಡ್ರು. But not only as an actor but also as a producer. I did not expect that. So ನಾನು ಅವ್ರು ನನ್ನ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂದ್ಕೊಂಡು ಹೋಗಿದ್ದೆ. But he also accepted to produce it.
Very nice. ಹೇಗಿತ್ತು ಆ moment ತಮಗೆ?
No, I was very actually happily shocked. ಅಂದರೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ವಲ್ಲ. ಅಂದರೆ ಅಜಯ್ ಸರ್ ಅವ್ರು ಹೇಗೆ ಅಂದರೆ, he is very good listener. ಅಂದರೆ ಅವರೇ ಹೇಳ್ದಂಗೆ ಅವ್ರ ಆಡಿಯನ್ಸ್ ಥರ ಸಿನಿಮಾ ನೋಡ್ತಾರೆ. ಒಂದು ಹೀರೋ ಥರ ಅಥವಾ ಯಾವುದೋ ಒಂದು ಕ್ಯಾರೆಕ್ಟರ್ನ ತಲೆಯಲ್ಲಿ ಇಟ್ಕೊಂಡು ಆ ಥರ ಎಲ್ಲ ಕೇಳಲ್ಲ. ಸೊ ಆಡಿಯನ್ಸ್ ಥರ ಅವರು ನೆರೇಷನ್ ಕೇಳ್ತಾರೆ. ಸೊ ಮೇ ಬಿ ಅದಕ್ಕೆ ಅವ್ರಿಗೂ ಅದು ಕರೆಕ್ಟಾಗಿ ಈಗ ಅವ್ರ ಪಾತ್ರಕ್ಕೆ ಏನಿದೆ ಅನ್ನೋ ವ್ಯೂ ಪಾಯಿಂಟಲ್ಲಿ ಅವ್ರು ನೋಡಿದರೆ ಮೇ ಬಿ ಅವ್ರು ಈ ಸಿನಿಮಾ ಮಾಡ್ತಿರ್ಲಿಲ್ಲ. ಇಲ್ಲಿ ಯಾಕಂದರೆ ಎಲ್ಲ ಪಾತ್ರಗಳಿಗೂ ಸೇಮ್ ವೆಯ್ಟೇಜ್ ಇದೆ. 35-40% ಸಿನಿಮಾದಲ್ಲಿ ಅಜಯ್ ಸರ್ರೇ ಇಲ್ಲ, ಬಟ್ ಸ್ಟಿಲ್ ಅವ್ರು ಮಾಡಿದ್ದಾರೆ ಅಂದರೆ I think that is his ability to grasp the script.